Hi everyone, good morning, welcome back to our channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು 6:30 35 ಅಂತ ಅಷ್ಟೇ ಇವಾಗಿರೋದು. ಆ್ಯಕ್ಚುಲಿ ನಾನು ಅಲ್ಲಿ 7 ಅಂತ ಹಾಕಿದ್ದೀನಿ, 6:30 35. ಇವಾಗ ಬೆಳಗ್ಗೆ ನಾನು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನಿವತ್ತು ಏನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ ಅಂತ ಸೊ ತೋರಿಸ್ತಿದ್ದೀನಿ, ನೋಡ್ತಿರ್ಬೋದು ನೀವು. ಏನು ತೋರಿಸ್ತಿದ್ದೀರಿ ಅಂತ ನೀವು ಸೊ ಕ್ಯೂರಿಯಾಸಿಟಿಯಿಂದ ನೋಡ್ತಿರ್ಬೋದು. ಸೊ ನಾನು ಇವತ್ತು ಬೆಳಗಿನ ಟಿಫನ್ಗೆ ಅಂತ ಬೀಟ್ರೂಟ್ ಪಲಾವ್ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಬೀಟ್ರೂಟ್ ಪಲಾವ್ ಮಾಡೋದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ಅಂದರೆ, ಅಕ್ಕಿ ತೊಗೊಂಡಿದ್ದೀನಿ, ಹಾಗೆ 2 ಈರುಳ್ಳಿ, ಒಂದು 5 ಮೆಣಸಿನ್ಕಾಯಿ, ಹಾಗೆಯೇ ಸಾಲ್ಟು, ಹಳದಿ, ಟೊಮೊಟೊ, ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಯಿಲು, ಮಸಾಲ ಎಲ್ಲ ತೊಗೊಂಡಿದ್ದೀನಿ, ತೆಗೆದಿಟ್ಕೊಂಡಿದ್ದೀನಿ. ಸೊ ಇದು ಯಾರಿಗೋಸ್ಕರ ಅಂದರೆ ನನ್ನ ಯೂಟ್ಯೂಬರ್ಸ್, ನನ್ನ ಫ್ಯಾಮಿಲಿ ಇಬ್ಬರು ಕೇಳಿದರು, ಸಿಸ್ಟರ್ ಬೀಟ್ರೋಟಲ್ಲಿ ಪಲ್ಯ ಮಾಡೋದು ಗೊತ್ತು ಅಷ್ಟೇ, ಆದರೆ ಪಲಾವ್ ಹೇಗೆ ಮಾಡೋದು ಅಂತ ಕೇಳ್ತಿದ್ರು. ಸೊ ಅವರಿಗೋಸ್ಕರ, ಅವರಿಬ್ಬರಿಗೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ನೋಡಿ, ಬೀಟ್ರೋಟು ಮತ್ತು ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ಕೂಡ ಈ ಥರ, ಬೀಟ್ರೋಟು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬೀಟ್ರೋಟು ಮತ್ತು ಟೊಮೊಟೊ, ಈರುಳ್ಳಿ, ಹಾಗೆಯೇ ಹಸಿ ಮೆಣಸಿನ್ಕಾಯಿನ ನಾನು ಸ್ಲೈಸಾಗಿ ಈ ಥರ ಫಟಾಫಟ್ ಅಂತ ಸ್ಲೈಸ್ ಮಾಡ್ಕೊಂಡಿದ್ದೀನಿ ಮೆಣಸಿನ್ಕಾಯಿನ. ಸೊ ಬನ್ನಿ, ಈಸಿ ಆ್ಯಂಡ್ ಕ್ವಿಕ್, ಎಷ್ಟು ಬೇಗ ಆಗುತ್ತೆ ಅಂದರೆ ತುಂಬಾ ಬೇಗ ಆಗುತ್ತೆ. ಹಾಗೆ ನಾನು ಅಕ್ಕಿನ ತೊಳ್ಕೊಂಡಿಲ್ಲ, ಬಿಸಿ ನೀರಿಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಬಿಸಿ ನೀರು ಬಾಯ್ಲ್ ಆಗಿದೆ ಆಲ್ರೆಡಿ. ಅಕ್ಕಿನ ನಾನು ಯಾವಾಗ ತೊಳ್ಕೊತೀನಿ ಅಂತ ಅಂದರೆ, ಒಗ್ಗರಣೆ ಹಾಕಿ ಎಲ್ಲ ವೆಜಿಟೇಬಲ್ ಬಾಯ್ಲ್ ಅದು ಆದಮೇಲೆ ನಾನು ಹಾಕುವಂಥ ಟೈಮಲ್ಲಿ ತೊಳ್ಕೊಂಡು ಹಾಕ್ತೀನಿ. ಯಾಕೆಂದರೆ ಅದು ಒಡೆದೋಗುತ್ತೆ ರೈಸು, ಫಸ್ಟೇ ತೊಳೆದಿಟ್ಕೊಂಡ್ರೆ ಅದು ಒಡೆದೋಗುತ್ತೆ ಅನ್ನೋದಕ್ಕೋಸ್ಕರ ನಾನೇನು ಮಾಡ್ತೀನಿ, ಲಾಸ್ಟಲ್ಲಿ ತೊಳ್ಕೊಂಡು ನೀರು ಕುದಿಯುವಾಗ ಹಾಕೋದು. ಸೊ ಸ್ಟವ್ ಆನ್ ಮಾಡಿಕೊಂಡು ನಾನು ಒಂದು ಕುಕ್ಕರ್ ಇಟ್ಕೊಂಡೆ. ಒಂದು ಕುಕ್ಕರ್ಗೆ ಇವಾಗ ನಾನು 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕೋಬಾರ್ದು, ನೋಡಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ. ಸೊ ಜಾಸ್ತಿ ಹಾಕ್ಕೊಂಡ್ರೆ ಆಯಿಲು ಒಂಥರ ಆಯಿಲ್ ಆಯಿಲ್ ಅನಿಸುತ್ತೆ, ಕೈಗೆಲ್ಲ ಮೆತ್ಕೊಳ್ಳುತ್ತೆ. ಸೊ ನಮ್ಮನೇಲಿ ಜಾಸ್ತಿ ಆಯಿಲ್ ಆಯಿಲ್ ಥರ ಇದ್ದರೆ ಇಷ್ಟ ಆಗಲ್ಲ, ಧರ್ಮಗೆ ಒಂದು ಸ್ವಲ್ಪನೂ ಇಷ್ಟ ಆಗಲ್ಲ. ಬಟ್ ಟೇಸ್ಟಿಯಾಗಿರಬೇಕು, ಆಯಿಲು ಕೈಗೆ ಅಂಟ್ಕೋಬಾರ್ದು ಆ ಥರ. ಸೊ ಫಸ್ಟು ನಾನು ಆಯಿಲ್ ಬಿಸಿ ಆಯಿತು. ಆಯಿಲ್ ಬಿಸಿ ಆದಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಂಡೆ, ಹಾಗೆಯೇ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ನೀವು ನೋಡ್ತಿರ್ಬೋದು. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆನೇ ಹಸಿ ಮೆಣಸಿನ್ಕಾಯಿನೂ ಹಾಕ್ಕೊಂಡು ಬೇಕಾದರೆ ಪೇಸ್ಟ್ ಮಾಡಿ ಹಾಕ್ಬೋದು. ಇಲ್ಲ ಅಂದರೆ ನಾನು ಯಾವ ಥರ ಮಾಡಿದ್ದೀನಿ ಗೊತ್ತಾ, ಸಾಲ್ಟ್ ಹಾಕ್ಕೊಂಡೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಬೇಕು. ನಾನು ಇಲ್ಲಿ ಚಿಕ್ಕ ಸ್ಪೂನ್ ಅನ್ನೋದಕ್ಕೋಸ್ಕರ ನಾನು 2 ಸಲ ಹಾಕ್ಕೊಂಡೆ, ಓಕೆನಾ. ಸೊ ಅದಾದ ಇವಾಗ ಹಳದಿ ಹಾಕ್ಕೊಂಡೆ. ಹಳದಿ ಹಾಕ್ಕೊಂಡು ನೀಟಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಬೇಕು. ಒಟ್ಟಿಗೆ ಹಾಕ್ಕೊಂಡ್ರೂ ಆಗುತ್ತೆ, ಇಲ್ಲಾಂದರೆ ಒಂದೊಂದಾಗಿ ಹಾಕ್ಕೊಂಡ್ರೂ ಆಗುತ್ತೆ, ಹೆಂಗಾದರೂ ಓಕೆ. ಬಟ್ ಅದು ಆಯಿಲಲ್ಲಿ ನೀಟಾಗಿ ಫ್ರೈ ಆಗಬೇಕು. ಸೊ ನಾನು ಯಾಕೆ ಮೆಣಸಿನ್ಕಾಯಿನ ಆ್ಯಕ್ಚುಲಿ ಪೇಸ್ಟ್ ಮಾಡಿ ಹಾಕ್ಕೋಬೇಕು. ಇಲ್ಲಿ ನಾನು ಯಾಕೆ ಉದ್ದುದಾಗಿ ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ ಅಂತಂದರೆ, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋವಾಗ ಅದ್ರ ಜೊತೆಗೆ ಸ್ವಲ್ಪ ಹಸಿ ಹಸಿ ಮೆಣಸಿನ್ಕಾಯಿನ ಕೂಡ ಹಾಕಿ ರುಬ್ಬಿಟ್ಕೊಂಡಿದ್ದೆ. ಸೊ ಅದರಲ್ಲೇ ಖಾರ ಇರುತ್ತೆ. ಸೊ ನಾನು ಜಾಸ್ತಿ ಖಾರ ಆಗಿ ಹೋಗುತ್ತೆ ಅನ್ನೋದಕ್ಕೋಸ್ಕರ ಒಂದು 3 ಮೆಣಸಿನ್ಕಾಯಿನ ಏನು ಪೇಸ್ಟ್ ಮಾಡಿ ಹಾಕೋದು ಅಂತ ಹೇಳಿ ಸ್ಲೈಸ್ ಮಾಡಿ 3 ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಬಟ್ ನೀವು ಬೀಟ್ರೋಟ್ ಪಲಾವ್ನ ಮಾಡುವಾಗ ಹಸಿ ಮೆಣಸಿನ್ಕಾಯಿ ಪೇಸ್ಟ್ನ ಮಾಡಿಕೊಂಡು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಪ್ರೇಟು, ಹಾಗೆಯೇ ಹಸಿ ಮೆಣಸಿನ್ಕಾಯಿ ಪೇಸ್ಟು ಸಪ್ರೇಟ್ ಹಾಕ್ಕೊಂಡ್ರೆ ಒಳ್ಳೆಯದು, ಓಕೆನಾ? ಸೊ ಅದು ನೋಡಿ ಇವಾಗ ಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ನೀಟಾಗಿ ಫ್ರೈ ಆಯಿತು. ಸೊ ಅದಷ್ಟು ಫ್ರೈ ಆದಮೇಲೆ ನಾನೇನು ಮಾಡ್ತಿದ್ದೀನಿ ಅಂದರೆ ಬೀಟ್ರೋಟ್ ಹಾಕ್ಕೋತಾಯಿದ್ದೀನಿ. ಬೀಟ್ರೋಟು ಹಾಗೆಯೇ ಟೊಮೊಟೊ. ನಾನು ಟೊಮೊಟೊ 2 ಹಾಕ್ಕೊಂಡಿದ್ದೀನಿ, ಈರುಳ್ಳಿ 2 ಹಾಕ್ಕೊಂಡಿದ್ದೀನಿ. ನಾನು 1.5 ಗ್ಲಾಸ್ ಅಂದರೆ 200 250 ml ಆ ಗ್ಲಾಸಲ್ಲಿ ನಾನು 2 ಗ್ಲಾಸು ರೈಸ್ ತೊಗೊಂಡಿದ್ದೀನಿ. 2 ಗ್ಲಾಸು ರೈಸ್ಗೆ ನಾನು 2 ದಪ್ಪದಾದಂತಹ ಈರುಳ್ಳಿ ಹಾಗೆ 1 ದೊಡ್ಡದಾದಂತಹ ಬೀಟ್ರೂಟ್ ಹಾಕ್ಕೊಂಡಿದ್ದೀನಿ. ಬೀಟ್ರೂಟು ಜಾಸ್ತಿ ಹಾಕಿದ್ರೆ ನನ್ನ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ನಾನೇನು ಮಾಡಿದ್ದೀನಿ ಅಂದರೆ ಒಂದೇ ಒಂದು ಹಾಕ್ಕೊಂಡಿದ್ದೀನಿ. ನನ್ನ ಮಕ್ಳಿಗೆ ಇಷ್ಟ, ಬಟ್ ನನ್ನ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ ಅಂತ ಒಂದು ಹಾಕ್ಕೊಂಡಿದ್ದೀನಿ. 2 ಹಾಕ್ಕೊಂಡ್ರೆ ಇನ್ನೂ ಸೂಪರ್ ಇರುತ್ತೆ, ಕಲರ್ ಕೂಡ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಇನ್ನೂ ಸಖತ್ತಾಗಿ ಬರುತ್ತೆ. ಸೊ ಒಂದು ಬೀಟ್ರೂಟ್ಗೆ 2 ಈರುಳ್ಳಿ, ಹಾಗೆಯೇ ಒಂದು 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟು ಹಾಕ್ಕೊಂಡು ನೀಟಾಗಿ ಅದು ಆಯಿಲಲ್ಲಿ ನೀಟಾಗಿ ಫ್ರೈ ಆಗಬೇಕು. ಸೊ ನೀವು ನೋಡ್ತಿರ್ಬೋದು, ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕಿವಾಗ ಒಂದು 2 ಸ್ಪೂನಷ್ಟು ಕರ್ಡ್ ಹಾಕೋತೀನಿ. ಕರ್ಡ್ ಹಾಕೊಳ್ಳೋ ಉದ್ದೇಶ ಏನಪ್ಪ ಅಂದರೆ ಸಾಫ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಕರ್ಡ್ ಹಾಕೊಳ್ಳೋದು. ಸೊ ಅದನ್ನು ಲೋ ಫ್ಲೇಮಲ್ಲಿಟ್ಟು ಕರ್ಡ್ ಹಾಕ್ಕೊಂಡು ಫ್ರೈ ಮಾಡಬೇಕು. ಏಕೆಂದರೆ ಫಾಸ್ಟಲ್ಲಿ ಇಟ್ಟರೆ ಅದು ಕರ್ಡ್ ಹಾಕಿದಾಗ ಒಡೆದೋಗುತ್ತೆ. ಸೊ ಹಂಗಾಗಿ ನಾವೇನು ಮಾಡಬೇಕು ಅಂದರೆ ಅದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೋಬೇಕು. ಸೊ ಅದಷ್ಟನ್ನು ನೀಟಾಗಿ ಆಯಿಲಲ್ಲಿ ಫ್ರೈ ಮಾಡಬೇಕು. ಯಾಕೆ ಅಂದರೆ ಬೀಟ್ರೋಟು, ಟೊಮೊಟೊ ಹಸಿ ಹಸಿ ಸ್ಮೆಲ್ ಇರುತ್ತಲ್ವ, ಸೊ ಅದಷ್ಟನ್ನು ಕೂಡ ಆಯಿಲಲ್ಲಿ ನೀಟಾಗಿ ಫ್ರೈ ಮಾಡಬೇಕು. ಸೊ ಅದಾದಮೇಲೆ ನಾನು ಆವಾಗ ತಾನೇ ಜಸ್ಟ್ ರೈಸ್ನ ತೊಳ್ಕೊಂಡಿದ್ದು. ನಾನು ಫಸ್ಟೇ ಯಾವಾಗಲೂ ಅಷ್ಟೇ ರೈಸ್ ಪಲಾವ್ ಮಾಡೋವಾಗ ನಾನು ರೈಸ್ನ ಫಸ್ಟೇ ತೊಳೆದಿಟ್ಕೊಳ್ಳೋದು. ತುಂಬ ಜನ ಹೇಳ್ತಾರೆ ಒಂದು ಕಾಲು ಗಂಟೆ ಹಾಫ್ ಆನ್ ಅವರ ತೊಳೆದಿಟ್ಕೊಬೇಕು, ಆಮೇಲೆ ರೈಸ್ ಹಾಕಬೇಕು, ಸಾಫ್ಟಾಗುತ್ತೆ, ಉದುದ್ರಾಗುತ್ತೆ ಅಂತ. ಬಟ್ ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಿರೋದು, ಅದನ್ನು ರೈಸ್ನ ಫಸ್ಟೇ ತೊಳೆದಿಟ್ಕೊಂಡ್ರೆ ಅದು ರೈಸು ಒಡೆದೋಗುತ್ತೆ. ನಾನು ಎಷ್ಟೋ ಸಲ ಅಬ್ಸರ್ವ್ ಮಾಡಿದ್ದೀನಿ, ನಾನು ಮಾಡಿರೋದು ಒಡೆದೋಗುತ್ತೆ ಅದು. ಈ ಥರ ನೋಡಿ, ಇವಾಗ ನಾನು ಮಾಡ್ತಿದ್ದೀನಲ್ಲ ಸ್ಪೂನಲ್ಲಿ ಈ ಥರ ಮಿಕ್ಸ್ ಮಾಡೋವಾಗಲೇ ನೆನೆಸಿಟ್ಟಿರೋ ರೈಸು ಒಡೆದೋಗುತ್ತೆ. ಸೊ ಹಂಗಾಗಿ ನಾನು ಯಾವಾಗಲೂ ಆ ಥರ ಮಾಡಲ್ಲ.
ಈ ಥರ ಮಾಡೋವಾಗ ಅಷ್ಟೇ ಯಾವಾಗ ಒಗ್ಗರಣೆಗೆ ಹಾಕ್ತೀನೋ ಆವಾಗಲೇ ರೈಸ್ ತೊಳ್ಕೊಳ್ಳೋದು. ನಾನು ಫಸ್ಟೇ ಬಿಸಿ ನೀರಲ್ಲಿ ಬಿಸಿ ಮಾಡಿ ಇಟ್ಕೊಂಡಿದ್ದೆಲ್ಲ ಯಾವಾಗಲೇ ಆದರೂ ಅಷ್ಟೇ ನೀವು ಈ ಥರ ರೈಸ್ ಐಟಮ್ಸು ಪಲಾವ್ ಏನಾದ್ರು ಉಪ್ಪಿಟ್ಟು ಏನಾದ್ರು ಮಾಡೋವಾಗ ಬಿಸಿ ನೀರು ಹಾಕ್ಕೊಂಡ್ರೆ ಟೇಸ್ಟು ಕೂಡ ಬರುತ್ತೆ, ಹಾಗೆಯೇ ಕ್ವಿಕ್ಕಾಗಿ ಕೂಡ ಆಗುತ್ತೆ, ಬೇಗ ಬಾಯ್ಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಯಾವಾಗಲೂ ಅಷ್ಟೇ ಬಿಸಿ ನೀರು ಯೂಸ್ ಮಾಡ್ತೀನಿ. ಸೊ ಬಿಸಿನೀರು ಹಾಕ್ಕೊಂಡೆ, ಎಲ್ಲ ಹಾಕ್ಕೊಂಡಿದ್ದೀನಿ, ಒನ್ ಬೈ ಒನ್ ಎಲ್ಲ ಹಾಕ್ಕೊಂಡಿದ್ದೀನಿ. ಒಂದೊಂದು ಸಲ ಹೇಳ್ತೀನಿ. ಆಯಿಲು, ಮೆಣಸಿನ್ಕಾಯಿ ಪೇಸ್ಟು, ಹಾಗೆಯೇ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಾಲ್ಟು, ಹಲ್ದಿ, ಅದಾದಮೇಲೆ ಫ್ರೈ ಮಾಡಿದೆ. Then ಅದಾದಮೇಲೆ ನಾನು ಬೀಟ್ರೋಟು ಹಾಗೆಯೇ ಟೊಮೊಟೊ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿದೆ. ಸ್ವಲ್ಪ ಏನು ಧನಿಯಾ ಪುಡಿ ಹಾಕ್ಕೊಂಡೆ, ಧನಿಯಾ ಪುಡಿ ಹಾಗೆಯೇ ಸ್ವಲ್ಪ ಮೊಸರು. ಸಾಫ್ಟಾಗಿ ಬರುತ್ತೆ ರೈಸು, ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ಟೇಸ್ಟ್ ಕೂಡ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ರೈಸ್ ಹಾಕ್ಕೊಂಡೆ. ಎಲ್ಲ ಆದಮೇಲೆ ಎಷ್ಟು ಬೇಕು ಅಷ್ಟು ಉದುದ್ರಾಗ ಬೇಕು ಅಂದರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಬೇಕು ಅಂದರೆ ನೀರು ಜಾಸ್ತಿ ಹಾಕೊಬೋದು. ನೀರು ಹಾಕ್ಕೊಂಡಾಯಿತು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ನನ್ನ ಫೇವ್ರೇಟ್ ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಒಂದು ಹಿಡಿಯಷ್ಟು. ಸೊ ಹಂಗಾಗಿ ತುಂಬ ಚೆನ್ನಾಗಿ ಫ್ಲೇವರ್ಡ್ ಇರುತ್ತೆ, ಬರುತ್ತೆ ಅದು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ. ಸೊ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು ಹಾಕಿದೆ. ಇವಾಗ ಡಕ್ಕನ್ ಹಾಕ್ತಿದ್ದೀನಿ. ಇವಾಗ ಅದನ್ನು ನಾನು 3 ವಿಸಲ್ ಅಂತ ಹೇಳಿದೆ, ಸಾರಿ, ಅದು 3 ವಿಸಲ್ ಆಗೋ ಅವಶ್ಯಕತೆ ಇಲ್ಲ, 2 ವಿಸಲ್ ಆದರೆ ಸಾಕು. ನೋಡ್ತಿರ್ಬೋದು, ಸ್ಲೋನಲ್ಲಿ ಇಟ್ಟಿದ್ದೆ ನಾನು, ಬಾಯ್ಲ್ ಆಗ್ತಾಯಿತ್ತು, 2 ವಿಸಲ್ಗೆ ಇಟ್ಟಿದ್ದೀನಿ. ಹಾಗೆಯೇ ಅದ್ರ ಪಕ್ಕದಲ್ಲಿ ಕೂಡ ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೆ, ಯಾಕೆಂದರೆ ವೀಡಿಯೋ ಮಾಡೋವಾಗಂತೂ ಟೈಮಿಗೆ ಗೊತ್ತಾಗಲ್ಲ ಎಷ್ಟು ಬೇಗ ಆಗುತ್ತೆ ಅಂತ. ನಾನು ನಮ್ಮನೆ ಅದೇ ಹಂಗೆ ಅಂತಾರೆ. ಸೊ ಹಂಗಾಗಿ ಪಕ್ಕದಲ್ಲಿ ಹಾಲ್ಗೂ ಕೂಡ ಇಟ್ಟೆ. ಸೊ ನೋಡಿ, ವಿಸಲ್ ಆಯಿತು, ಆಫ್ ಮಾಡಿದೆ. ಹಾಗೆಯೇ ಪಕ್ಕದಲ್ಲಿ ಹಾಲು ಕೂಡ ಎಲ್ಲ ಆಯಿತು, ಅದಕ್ಕೂ ಕೂಡ ರೆಡಿ ಮಾಡಿಟ್ಟೆ. ಬಟ್ ಅದು ತೋರಿಸಿಲ್ಲ ನಾನು. ನನ್ನ ಮಕ್ಳಿಗಿಬ್ಬರು ಕೂಡ ಹಾಲಿಗೆ ಎರಡು ಎರಡು ಗ್ಲಾಸ್ಗೆ ಹಾಕಿಟ್ಟಿದ್ದೀನಿ. ಸೊ ಫೈನಲಿ ನೀವು ನೋಡ್ತಿರ್ಬೋದು, ಬೀಟ್ರೋಟ್ ಪಲಾವು ಸೂಪರಾಗಿತ್ತು. ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ನಿಜವಾಗ್ಲೂ ನೋಡ್ತಿರ್ಬೋದು ನೀವು. ನಾನು ಒಂದೇ ಒಂದು ಬೀಟ್ರೋಟ್ ಹಾಕಿದ್ದು. ನನ್ನ ಹಸ್ಬೆಂಡ್ಗೆ ತುಂಬ ರೆಡ್ ರೆಡ್ಡಾಗಿ ಕಾಣಿಸಿದ್ರೆ ಇಷ್ಟ ಆಗಲ್ಲ ಅವರಿಗೆ, ಹಾಗಾಗಿ ನಾನು ಒಂದು ಹಾಕ್ಕೊಂಡಿದ್ದೆ ಅಷ್ಟೇ. ಬಟ್ ಇನ್ನೂ ಎರಡು ಹಾಕ್ಕೊಂಡಿದ್ರೆ ಇನ್ನೂ ಕಲರು ತುಂಬ ಕಲರ್ಫುಲ್ ಹಾಕೊಳ್ಳೋದು. ಹಾಗೇ ಅಲ್ಲಲ್ಲೇ ಅಲ್ಲಲ್ಲೇ ಬಾಯಿಗೆ ಇನ್ನೂ ಒಂದೊಂದು ಪೀಸ್ ಸಿಗೋ ಪ್ಲೇಸ್ಗೆ ಜಾಗಕ್ಕೆ ಎರಡೆರಡು ಪೀಸ್ ಸಿಗೋದು ಬೀಟ್ರೋಟು, ಅಷ್ಟು ಚೆನ್ನಾಗಿರುತ್ತೆ. ಸೊ ಫೈನಲಿ ನೋಡ್ತಿರ್ಬೋದು ನೀವು, ಎಲ್ಲೂ ಕೂಡ ಅದು ಏನು ತಳ ಹಿಡ್ದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಫೈನಲಿ ಸರ್ವ್ ಮಾಡಿದ್ದೀನಿ. ಹೇಗಂತು ಅಂತ ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ಕಾಫಿ ಜೊತೆಗೆ ಬೀಟ್ರೋಟ್ ಪಲಾವ್ ರೆಡಿಯಾಗಿದೆ. I hope ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾರೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಬರುತ್ತೆ, ಅಲ್ಲಿ ಆಲ್ ಅದನ್ನು ಬರೋದು ಮಾತ್ರ ಒತ್ತಿದ್ರೆ ನಾನು ಹಾಕೋ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ಸಿಗುತ್ತೆ. ಸೊ ಮುಂದೆ ಬರುವಂಥ ವೀಡಿಯೋಸ್ಗಳನ್ನ ನಿಮಗೆ ನೋಡೋಕ್ಕೆ ಅವಕಾಶ ಆಗುತ್ತೆ. So thank you for watching.